narendra modi ಅವರ ನೇತೃತ್ವದ ಸರ್ಕಾರಕ್ಕೆ ಹನ್ನೊಂದು ವರ್ಷಗಳಾಗಿದೆ. ಈ ಹನ್ನೊಂದು ವರ್ಷಗಳಲ್ಲಿ ಮೋದಿಯವರ ಸರ್ಕಾರ ಬಂದ ಮೇಲೆ ಭಾರತದಲ್ಲಾದಂಥ ಬದಲಾವಣೆಗಳು ಏನು, ಬೆಳವಣಿಗೆ ಏನು, ಯಾವ ನಿರ್ಧಾರಗಳು ಪೂರಕ, ಯಾವ ನಿರ್ಧಾರಗಳು ಮಾರಕ, ಯಾವೆಲ್ಲ ಆಶ್ವಾಸನೆ ಕೊಟ್ಟು ಈ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು, ಇದಾದ ಮೇಲೆ ಆ ಎಲ್ಲ ಆಶ್ವಾಸನೆಗಳನ್ನು ಈಡೇರಿಸಿದ್ದಾರಾ ಇವರು? ಭಾರತ ಇವತ್ತು ಎಲ್ಲಿಗೆ ಬಂದು ನಿಂತುಕೊಂಡಿದೆ? ದೇಶದ ಜನಗಳ ಜೀವನ ಮಟ್ಟದ ಸುಧಾರಣೆ ಆಗಿದೆಯಾ? ಔದ್ಯೋಗಿಕ ವಲಯದಲ್ಲಿ ಯಾವೆಲ್ಲ ಬೆಳವಣಿಗೆ ಆಗಿದೆ? ತಲಾ ಆದಾಯದಲ್ಲಿ ಯಾವ ರೀತಿ ಬೆಳವಣಿಗೆ ಆಗಿದೆ? ಜಿ ಡಿ ಪಿ ಏನಾಗಿದೆ? ನೋಟ್ ಬ್ಯಾನ್ ನಿರ್ಧಾರದಿಂದಾಗಿ ಈ ದೇಶದಾದಂಥ ಬೆಳವಣಿಗೆ ಏನು? ಸೈನ್ಯದಲ್ಲಿ ಉದ್ಯೋಗದ ವಿಚಾರ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ? ಜೊತೆಗೆ ಇತ್ತೀಚಿನ ಆಪರೇಷನ್ ಸಿಂಧೂರ್ ಈ ಕಾರ್ಯಾಚರಣೆ ವಿಚಾರಗಳು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಡಿಬೇಟ್ ಇರುತ್ತೆ. ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಚಂದ್ರಶೇಖರ್ ಅವರು. ಚಂದ್ರಶೇಖರ್ ಅವರೇ, ಹನ್ನೊಂದು ವರ್ಷಗಳು narendra modi ಅವರ ನೇತೃತ್ವದಲ್ಲಿ ಕಳೆದಿದೆ, ಈ ದೇಶ ಅದನ್ನು ನೋಡಿದೆ. ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಈ ಹನ್ನೊಂದು ವರ್ಷಗಳಲ್ಲಿ ಭಾರತಕ್ಕೆ ಏನು ಸಿಕ್ತು ಅಂತ?
ಹನ್ನೊಂದು ವರ್ಷಗಳಲ್ಲಿ ಭಾರತ ಏನಾಗಿದೆ ಅಂಥೇಳಿ ನೀವು ಜಗತ್ತಿನ ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ.
ಜಗತ್ತಿನ ಬೇರೆ ಬೇರೆ ದೇಶಗಳು ಯಾವ ರೀತಿ ವ್ಯಾಖ್ಯಾನ ಮಾಡ್ತಿದ್ದಾವೆ, ಏನು ಈ ಈ ಭಾರತದ ಗ್ರೋತನ್ನು ನಿಜವಾಗಿ ಕ್ಯಾಲ್ಕುಲೇಟ್ ವರ್ಲ್ಡ್ ಬ್ಯಾ ಇದರೊಳಗಡೆ ಕ್ಯಾಲ್ಕುಲೇಟ್ ಮಾಡ್ತಕ್ಕಂತಹ I M F ಏನು ಹೇಳ್ತಿದೆ, ವರ್ಲ್ಡ್ ಬ್ಯಾಂಕ್ ಏನು ಹೇಳ್ತಾ ಇದೆ, ಮಾರ್ಗನ್ ಸ್ಟ್ಯಾನ್ಲಿ ಏನು ಹೇಳ್ತಾ ಇದೆ, ಹತ್ತು ಹನ್ನೊಂದು ವರ್ಷಕ್ಕೆ ಮುಂಚೆಗಡೆಗೆ ಅದೇ ಮಾರ್ಗನ್ ಸ್ಟ್ಯಾನ್ಲಿ ಏನು ಹೇಳ್ತಾ ಇತ್ತು, ಇವನ್ನ ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತೆ. ಇವತ್ತು ನೋಡಿ, ಅತಿ ದೊಡ್ಡ ಅಚೀವ್ಮೆಂಟು ಒಂದು ಇಂಟರ್ನಲ್ ಸೆಕ್ಯೂರಿಟಿ ಮತ್ತು ಎಕ್ಸ್ಟರ್ನಲ್ ಸೆಕ್ಯೂರಿಟಿ ಅತಿ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥದ್ದು. ನನ್ನ ಪರ್ಸನಲ್ ಒಪಿನಿಯನ್ ಅಂತ ಕೇಳಿದ್ರೆ ಏನಂತ ಕೇಳಿದ್ರೆ, ಹನ್ನೊಂದು ವರ್ಷದಲ್ಲಿ ಮೋದಿಯವರ ಸರ್ಕಾರದ ಅತಿ ದೊಡ್ಡ ಅಚೀವ್ಮೆಂಟ್ ಏನು ಅಂತ ಕೇಳಿದ್ರೆ, ಏನು ನಕ್ಸಲ್ ಹೋರಾಟಗಳನ್ನ, ನಕ್ಸಲ್ವಾದವನ್ನು ಎರಡು ಸಾವಿರದ ಹತ್ತರಲ್ಲಿ ಆವತ್ತಿನ ಹೋಮ್ ಸೆಕ್ರೆಟರಿ ಗಿರಿ ಪಿಳ್ಳೈಯವರು ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಎರಡ್ ಸಾವಿರದ ಐವತ್ತರಷ್ಟೊತ್ತಿಗೆ ಈ ಮಾವೋವಾದಿಗಳು ನಕ್ಸಲೈಟ್ಸು ಶಸ್ತ್ರಾಸ್ತ್ರ ಹೋರಾಟದ ಮೂಲಕ ಭಾರತದ ಪ್ರಜಾಪ್ರಭುತ್ವವನ್ನು ಕಿತ್ತಾಕಿ ಸರ್ಕಾರ ಸ್ಥಾಪನೆ ಮಾಡ್ತಾರೆ ಟೂ ತೌಸಂಡ್ ಫಿಫ್ಟಿ ಒಳಗಡೆ. ಯು ಪಿ ಎ ಸರ್ಕಾರ ಟೂ ತೌಸಂಡ್ ಟೆನ್ನಲ್ಲಿ ಹೇಳಿದ್ದು. ಇವತ್ತು ಏನು ಪಶುಪತಿಯಿಂದ ತಿರುಪತಿವರೆಗೂ ದೊಡ್ಡ ಕಾರಿಡಾರ್ ಮಾಡ್ಕೊಂಡಿದ್ರಲ್ಲ, ಅದು ಇವತ್ತು ನೂರ ಎಂಬತ್ತು ಜಿಲ್ಲೆಗಳಲ್ಲಿ ಅವರು ಆಕ್ರಮಣ ಮಾಡ್ಕೊಂಡಿದ್ರಲ್ಲ, ಇವತ್ತು ಕೇವಲ ಆರು ಜಿಲ್ಲೆಗಳು ಉಳಿದಿದೆ. ಕೇವಲ ಬೆರಳೆಣಿಕೆಯಷ್ಟು ನಕ್ಸಲರು ಮಾತ್ರ ಉಳಿದಿದ್ದಾರೆ. ಮುಂದಿನ ಮೂವತ್ತೊಂದನೇ ತಾರೀಕು ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತರಷ್ಟಕ್ಕೆ ಸಂಪೂರ್ಣ ನಕ್ಸಲಿಸಂ ನಾಶ ಆಗೋಗುತ್ತೆ. ಇದು I biggest. ಮತ್ತೆ ಇನ್ನು ಎಕನಾಮಿಕ್ ಗ್ರೋತ್ ಅಲ್ಲಿ ನೋಡಿದ್ರೆ ನೋಡಿ, ನೀವು ಜಸ್ಟ್ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನ್ನು ಕಂಪೇರ್ ಮಾಡಿದ್ರೆ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಇಪ್ಪತ್ತೈದು ಕೋಟಿ ಜನ ಬಡತನದಿಂದ ಆಚೆ ಕಡೆಗೆ ಬಂದಿದ್ದಾರೆ. ಇಪ್ಪತ್ತೈದು ಕೋಟಿ ಜನ. ನನ್ನ ಇದ್ರದ್ದೆಲ್ಲ ಇಂಡಿಯನ್ ಇದೇನು ವರ್ಲ್ಡ್ ಬ್ಯಾಂಕ್ ವರದಿ ಬಂದಿರ್ತಕ್ಕಂಥ ಇಪ್ಪತ್ತೈದು ಕೋಟಿ ಜನ ಆಚೆ ಕಡೆ ಬಂದಿರತಕ್ಕಂಥದ್ದು. ಮತ್ತೆ ಯು ಪಿ ಎ ಸರ್ಕಾರದಲ್ಲಿ ಮತ್ತೆ ಅದಕ್ಕಿಂತ ಹೆಚ್ಚು ಅದಕ್ಕಿಂತ ಮುಂಚೆ ನಮ್ಮಲ್ಲಿರ್ತಕ್ಕಂತಹ ಏನು ಪಾವರ್ಟಿ ರೇಟ್ ಏನಿರ್ತಿತ್ತು ಅದು ಯಾವತ್ತೂ ಇಪ್ಪತ್ತೇಳು ಪರ್ಸೆಂಟ್ಗಿಂತ ಮೇಲೆ ಇತ್ತು. ಇವತ್ತು it has come down below five percent. ಅದೇ ರೀತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಡಿ, ಎರಡು ಸಾವಿರದ ಹದಿಮೂರರಲ್ಲಿ ಮಾರ್ಗನ್ ಸ್ಟಾನ್ಲಿ ಹೇಳ್ತು, India is in fragile five, ಐದು ಒಡೆದು ಹೋಗ್ತಿರ್ತಕ್ಕಂಥ ಎಕಾನಮಿಗಳು.
ಹ್ಞೂ
ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ನಿಮ್ಮ ದೇಶದ ಗ್ರೋತ್ಗೂ ನೀವು ಫಾರಿನ್ ಇನ್ವೆಸ್ಟ್ಮೆಂಟ್ ಮೇಲೆ ಡಿಪೆಂಡ್ ಆಗಬೇಕು ಅಂತೇಳಿ. ಫ್ರಾಜೈಲ್ ಫೈವ್ ಇದ್ದಿದ್ದು ಇವತ್ತು ಬಿಗ್ಗೆಸ್ಟ್ ಫೋರ್ ಆಗಿದ್ವಿ. ಬಿಗ್ಗೆಸ್ಟ್ ಫೋರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ದು ಎರಡು ಟ್ರಿಲಿಯನ್ ಡಾಲರ್ ಇತ್ತು, ಹತ್ತನೇ ಪ್ಲೇಸಲ್ಲಿ ಇದ್ವಿ ಜಗತ್ತಲ್ಲಿ. ಇವತ್ತು ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಆಗಿದೆ. ಜಪಾನನ್ನು ಹಿಂದಿಕ್ಕಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಆಗಿದೆ. ಇನ್ನು ಹದಿನೆಂಟು ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಂದು ಒಂದು ಪ್ರಾಜೆಕ್ಟ್ ಇರುತ್ತೆ, ಇನ್ನು ಹದಿನೆಂಟು ತಿಂಗಳಲ್ಲಿ ಜರ್ಮನಿಯನ್ನು ನಾವು ಹಿಂದಿಟ್ಟು ನಾವು ಮೂರನೇ ಸ್ಥಾನಕ್ಕೆ ಹೋಗ್ತೀವಿ. ಈ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಡೆವಲಪ್ಮೆಂಟ್ಗಳು, ಅದೇನಂತ ಹೇಳಿದ್ರೆ ಆತ್ಮನಿರ್ಭರ ಭಾರತ್ ಇರ್ಬೋದು, ಅಥವಾ ಡಿಮಾನಿಟೈಸೇಷನ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಅಥವಾ ಬಡವರಿಗೆ ಕೊಟ್ಟಿ ಕೊಡ್ತಿರ್ತಕ್ಕಂತಹ ಏನು ಫ್ರೀ ಟಾಯ್ಲೆಟ್ಗಳಿರ್ಬೋದು, ನಾಲ್ಕು ಕೋಟಿ ಮನೆಗಳನ್ನ ಕಟ್ಕೊಟ್ಟಿದ್ದಿರ್ಬೋದು, ಎಂಬತ್ತು ಕೋಟಿ ಜನಕ್ಕೆ ಇವತ್ತು ಕೂಡ ಆಹಾರ ಧಾನ್ಯಗಳನ್ನ ಕೊಡ್ತಾ ಇರ್ಬೋದು. ನೀವು ಅದಕ್ಕೆ ಪ್ರಶ್ನೆ ಕೇಳ್ತೀರ, ಅದಕ್ಕೆ ನಾನು ಆಮೇಲೆ ಉತ್ತರ ಹೇಳ್ತೇನೆ. ಎಂಬತ್ತು ಕೋಟಿ ಜನಕ್ಕೆ ಇವತ್ತು ಉಚಿತವಾಗಿ ದವಸ ಧಾನ್ಯಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು, ಕೋವಿಡ್ ಅಂತ ಮಹಾಮಾರಿಯಲ್ಲಿ ದೇಶದ ಜನತೆಯನ್ನು ಸಾವಿನ ಇದರಿಂದ ಆಚೆ ಕಡೆಗೆ ತಗೊಂಬಂದಿದ್ದಾಗಲಿ, ಜಗತ್ತಿಗೆನೇ ಏನೋ ಒಂದು ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾಗಲಿ, ಇವೆಲ್ಲವನ್ನು ಕೂಡ ಇದ್ರ ಜೊತೆಗೆ ನಾನು ಹೇಳ್ತೀನಲ್ಲ, ಈವನ್ ಡಿಫೆನ್ಸ್ ಒಳಗಡೆಗೆ ಅತಿ ದೊಡ್ಡ ಮಟ್ಟದಲ್ಲಿ ನಾವು ಗ್ರೋತ್ ಹಾಕೊಂಡು ಹೋಗ್ತಾ ಇರ್ತಕ್ಕಂಥದ್ದು.
ಓಕೆ
ಅದೇ ರೀತಿ ಭಾರತದ ಎಲ್ಲ ಬ್ಯಾಂಕ್ಗಳನ್ನು, ಪಬ್ಲಿಕ್ ಸೆಕ್ಟರ್ ಎಲ್ಲ ಬ್ಯಾಂಕ್ಗಳನ್ನು ಇವತ್ತು lowest N P A in the history of modern India, lowest N P A ಆಗಿರ್ತಕ್ಕಂಥದ್ದು. ಎಲ್ಲ ಪಿ ಎಸ್ ಯುಗಳು, ಎಲ್ಲ public sector units, L I C ಆಗಿರಲಿ, ಸಾರಿ ಬೆಮೆಲ್ ಆಗಿರಲಿ, ಬಿ ಎಲ್ ಆಗಿರಲಿ, ಎಲ್ಲ public sector units historical profit position ಹೋಗಿರೋದು. ಶೇರ್ ಮಾರ್ಕೆಟ್ ಕೂಡ ಅತಿ ದೊಡ್ಡ ಮಟ್ಟದಲ್ಲಿ ಹೋಗ್ತಿರ್ತಕ್ಕಂಥದ್ದು. ಭಾರತದ ಎಕನಾಮಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀತಿರ್ತಕ್ಕಂಥದ್ದು. Even per capita income also, ನಿಮ್ಮ ಪ್ರಶ್ನೆ ಬರ್ಬೋದು ಮುಂದೆ, even per capita income also ಎರಡ್ ಸಾವಿರದ ಹದಿಮೂರಕ್ಕೋಸ್ಕರ ಡಬಲ್ ಆಗಿರ್ತಕ್ಕಂಥದ್ದು ಪರ್ ಕ್ಯಾಪಿಟಾ ಇನ್ಕಮ್. ಆದ್ರಿಂದ ಇವತ್ತು ಜಗತ್ತಿನ ಎಲ್ಲ ಡೆವಲಪಿಂಗ್ ಗ್ರೋಯಿಂಗ್ ಮೇಜರ್ ಎಕನಾಮಿಗಳನ್ನ ಕಂಪೇರ್ ಮಾಡಿದ್ರೆ India the fastest growing major economies. ಕಳೆದ ಹನ್ನೊಂದು ವರ್ಷದೊಳಗಡೆಗೆ ನಮ್ಮದು ಇವನ್ ಜಿ ಟ್ವೆಂಟಿ ರಾಷ್ಟ್ರಗಳಲ್ಲೇ ಜಿ ಟ್ವೆಂಟಿ ರಾಷ್ಟ್ರಗಳಲ್ಲಿ ಅತ್ಯಂತ ದೊಡ್ಡ ಮೇಜರ್ ಎಕನಾಮಿಯಾಗಿ ಬೆಳೀತಾ ಇದೆ. ಇವತ್ತು ಇನ್ಫ್ಲೇಷನ್ ರೇಟು ಹಿಸ್ಟಾರಿಕಲಿ ಲೋ ಆಗಿದೆ, ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟಿಗೆ ಬಂದಿದೆ. Unemployment ratio historical low three point two percent, historical low three point two percent ಬಂದಿರ್ತಕ್ಕಂಥದ್ದು.
ಹ್ಞೂ
ಆತ್ಮನಿರ್ಭರ ಭಾರತ ಆಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡಿದೆ. ಅದೇ ರೀತಿ ಪಿ ಎಂ ಮುದ್ರಾ ಸ್ಕೀಮು ಐವತ್ನಾಲ್ಕು ಕೋಟಿ ಲೋನ್ಗಳು ರಿಲೀಸ್ ಆಗಿದೆ. ಯಾರಿಗೆ? S C, S T, O B ಸಿಗಳು, ಅತ್ಯಂತ ಸಣ್ಣ ಸಣ್ಣ ರೈತರು, ಬೀದಿ ಬದಿಯ ವ್ಯಾಪಾರ, ಸಣ್ಣ ಸಣ್ಣ ವ್ಯಾಪಾರಸ್ಥರು, ಅತ್ಯಂತ ಬೀದಿ ಬದಿಯ ವ್ಯಾಪಾರಸ್ಥರು, ಅದಕ್ಕೆ P M Mudra scheme help ಮಾಡಿದೆ.
ಆಯ್ತು.
ಈ ರೀತಿ ಒಳಗಡೆಗೆ ಭಾರತ ಸರ್ವಾಂಗೀಣ ಪ್ರಗತಿ, ಒಂದ್ ಕಡೆಗಲ್ಲ, ಸರ್ವಾಂಗೀಣ ಪ್ರಗತಿ ಆಗಿದೆ.
ಓಕೆ ಓಕೆ ಹ್ಞೂ okay fine sir, fine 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 ಈ.
ಹಾಗಾಗಿ it's a very amazing development.